ಕೆ ಎಸ್ ಅವರ ಮಾತು ಮುತ್ತು ಮಾತು ಬರುವುದು ಎಂದು ಮಾತಾಡುವುದು ಬೇಡ ಒಂದು ಮಾತಿಗೆ ಎರಡು ಉಂಟು ಎದುರು ಇರುವವ ಕೂಡ ಮಾತು ಬಲ್ಲವ ಗೆಳೆಯ ಬರಿದೆ ಆಡುವ ಮಾತಿಗರ್ಥವಿಲ್ಲ ಕಡಲ ತಡಿಯಲ್ಲಿ ತರುಣ ಬಲೆಯ ಬೀಸಿದ್ದಾನೆ ಮೀನು ಬೀಳುವ ತನಕ ಕಾಯಬೇಕು ಮೀನ ಹೊರೆಯನ್ನು ಒತ್ತು ಮನೆಗೆ ಬಂದಿದ್ದಾನೆ ಹುಡುಕುತ್ತಲಿ ಲಿಹನವನು ಮುತ್ತಿಗಾಗಿ ಮಾತು ಮುತ್ತೆನ್ನುವುದು ಬಲ್ಲವರ ಹುಕ್ತಿ ಬಿಡು ಮೀನಿನಿಂದಲೂ ನಮಗೆ ಲಾಭ ಉಂಟು ಮುತ್ತ ಹುಡುಕಲು ಹೋಗಿ ಮೀನು ತಂದಿದ್ದಾನೆ ಅವನ ದುಡಿಮೆಗೆ ಕೂಡ ಅರ್ಥ ಉಂಟು ಮನೆಗೆ ಬಂದಾಗ ಅವನ ಮಡದಿ ಮೆಲ್ಲನೆ ನಕ್ಕು ಮುತ್ತ ಕೊಟ್ಟಳು ಅವನ ಹಸಿದ ತುಟಿಗೆ ಹೃದಯವನ್ನು ಕಲಕಿತ್ತು ಅವಳ ಮೌನದ ಮುತ್ತು ಮುತ್ತು ಸಿಕ್ಕಿತು ಎಂದು ನಕ್ಕನವನು ಮುತ್ತು ಸಿಕ್ಕಿತು ಎಂದು ನಕ್ಕನವನು ನಮಸ್ಕಾರ ನಾನು ನಿಮ್ಮ ಅಂಕುರ